ಎಲ್ಲರಿಗೂ ನಮಸ್ಕಾರ. ಅಮೆರಿಕ ಮತ್ತೆ ಇರಾಕ್ ಸಂಬಂಧ ಇದೆಯಲ್ಲ, ಅದು ಒಂಥರ ರೋಲರ್ ಕೋಸ್ಟರ್ ಇದ್ದಾಗೆ ಅಲ್ವಾ?
ಹೌದು.
ಕೆಲವೊಮ್ಮೆ ಫ್ರೆಂಡ್ಸ್, ಕೆಲವೊಮ್ಮೆ ಶತ್ರುಗಳು. ಸೊ ಇವತ್ತಿನ ನಮ್ಮ ಚರ್ಚೆಯಲ್ಲಿ ನಮ್ಮ ಹತ್ರ ಇರೋ ಕೆಲವು ವಿಶ್ಲೇಷಣಾತ್ಮಕ ಲೇಖನಗಳನ್ನ ನೋಡ್ಕೊಂಡು ಅಮೆರಿಕ ಯಾಕೆ ಮತ್ತೆ ಹೇಗೆ ಬೇರೆ ಬೇರೆ ಟೈಮಲ್ಲಿ ಇರಾಕ್ಗೆ ಸಪೋರ್ಟ್ ಮಾಡಿದೆ ಅಂತ ಸ್ವಲ್ಪ ಡೀಟೇಲ್ ಆಗಿ ಮಾತಾಡೋಣ.
ಖಂಡಿತ.
ಈ ಬದಲಾಗೋ ನಿಲುವುಗಳ ಹಿಂದೆ ಅವರ ಸ್ಟ್ರಾಟಜಿ ಏನು, ಪಾಲಿಟಿಕ್ಸ್ ಏನು, ಆರ್ಥಿಕ ಕಾರಣಗಳೇನು ಅಂತ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡೋಣ. ಇದು ನಿಜಕ್ಕೂ ಬಹಳಷ್ಟು ತಿರುವುಗಳಿರೋ ಕಥೆ.
ಹೌದು, ಖಂಡಿತ. ಇದು ಬರೀ ಎರಡು ದೇಶಗಳ ವಿಷಯ ಅಲ್ಲ. ಅಂದ್ರೆ ಇದು ಮಿಡಲ್ ಈಸ್ಟ್ನ ದೊಡ್ಡ ಚಿತ್ರಣದಲ್ಲಿ ಅಮೆರಿಕದ ಇಂಟ್ರೆಸ್ಟ್ಸ್ ಹೇಗೆ ಬದಲಾಗಿದೆ ಮತ್ತೆ ಆ ಇಂಟ್ರೆಸ್ಟ್ಸ್ ಕಾಪಾಡ್ಕೊಳ್ಳಕ್ಕೆ ಅವರ ಸ್ಟ್ರಾಟಜಿಗಳನ್ನ ಹೇಗೆ ಚೇಂಜ್ ಮಾಡ್ತಾ ಬಂದಿದ್ದಾರೆ ಅನ್ನೋದಕ್ಕೆ ಒಳ್ಳೆ ಉದಾಹರಣೆ ಇದು.
ಹಾಗಾದ್ರೆ ನಾವು 1980ರ ದಶಕದಿಂದಲೇ ಶುರು ಮಾಡೋಣವಾ?
ಓಕೆ.
ಇರಾನ್ ಇರಾಕ್ ಯುದ್ಧ ನಡೀತಿತ್ತಲ್ಲ, ಆ ಟೈಮಲ್ಲಿ ಅಮೆರಿಕ ಸದ್ದಾಂ ಹುಸೇನ್ನ ಇರಾಕ್ಗೆ ಸಪೋರ್ಟ್ ಮಾಡಿತ್ತು ಅನ್ನೋದು ಈಗ ಯೋಚನೆ ಮಾಡಿದ್ರೆ ಸ್ವಲ್ಪ ವಿಚಿತ್ರ ಅನ್ಸುತ್ತೆ.
ಹೌದು, ಈಗಿನ ಪರಿಸ್ಥಿತಿಯಿಂದ ನೋಡ್ರೆ ಹೌದು.
ಯಾಕಂದ್ರೆ ಆಮೇಲೆ ನಡೆದಿದ್ದೆಲ್ಲ ಬೇರೆ. ಸೊ ಆಗ ಯಾಕೆ ಹಾಗೆ ಮಾಡಿದ್ರು? ಅಂದ್ರೆ 1979ರ ಇರಾನ್ ರೆವಲ್ಯೂಷನ್ ನಂತರ ಅಮೆರಿಕಕ್ಕೆ ಅಷ್ಟು ಭಯ ಇತ್ತಾ?
ಖಂಡಿತವಾಗ್ಲು. ನೋಡಿ, 1979ರ ಇರಾನ್ ಕ್ರಾಂತಿ ಅಮೆರಿಕದ ಎಲ್ಲಾ ಲೆಕ್ಕಾಚಾರಗಳನ್ನ ತಲೆಕೆಳಗೆ ಮಾಡಿತ್ತು. ಇರಾನ್ನಲ್ಲಿ ಅಮೆರಿಕ ವಿರೋಧಿ ಸರ್ಕಾರ ಬಂತು. ಆಮೇಲೆ ಅದರ ಪ್ರಭಾವ ಇಡೀ ಗಲ್ಫ್ ರೀಜನ್ಗೆ ಹರಡುತ್ತೆ ಅನ್ನೋ ಭಯ ಅವರಿಗಿತ್ತು. ಆಗ ಅವರಿಗೆ ಕಂಡಿದ್ದು ಏನಂದ್ರೆ ಶತ್ರುವಿನ ಶತ್ರು ಮಿತ್ರ ಅನ್ನೋ ಪಾಲಿಸಿ. ಅದಕ್ಕೆ ಸದ್ದಾಮ್ಗೆ ಇಂಟೆಲಿಜೆನ್ಸ್ ಸಪೋರ್ಟ್, ಆಮೇಲೆ ಈ ಡ್ಯುಯಲ್ ಯೂಸ್ ಟೆಕ್ನಾಲಜಿ ಅಂತಾರಲ್ಲ,
ಅಂದ್ರೆ ಮಿಲಿಟರಿಗೂ ಸಿವಿಲಿಯನ್ ಉದ್ದೇಶಕ್ಕೂ ಬಳಸಬಹುದಾದದ್ದು.
ಹೌದು ಹೌದು, ಆ ಥರದ ತಂತ್ರಜ್ಞಾನ ಮತ್ತೆ ಪರೋಕ್ಷವಾಗಿ ಮಿಲಿಟರಿ ಸಹಾಯ ಕೂಡ ಮಾಡಿದ್ರು. ಉದ್ದೇಶ ಸದ್ದಾಮ್ ಮೇಲೆ ಪ್ರೀತಿ ಅಲ್ಲ, ಮುಖ್ಯವಾಗಿ ಇರಾನ್ನ ಕಂಟ್ರೋಲ್ ಮಾಡಬೇಕಿತ್ತು.
ಆದ್ರೆ ಇದು ಜಾಸ್ತಿ ದಿನ ಉಳಿಲಿಲ್ಲ ಅಲ್ವಾ?
ಇಲ್ಲ, ಖಂಡಿತ ಇಲ್ಲ.
ಸುಮಾರು ಒಂದು 20 ವರ್ಷದಲ್ಲಿ ಅದೇ ಅಮೆರಿಕ 2003ರಲ್ಲಿ ಸದ್ದಾಂನನ್ನ ಕೆಳಗಿಳಿಸೋಕೆ ಇರಾಕ್ ಮೇಲೆ ದೊಡ್ಡ ಮಟ್ಟದಲ್ಲಿ ಅಟ್ಯಾಕ್ ಮಾಡ್ತು. ಇದೊಂಥರ ವಿಪರ್ಯಾಸ.
ಹೌದು ಹೌದು.
ಆಗ ಹೇಳಿದ ಕಾರಣಗಳು ಸದ್ದಾಂ ಹತ್ರ ವೆಪನ್ಸ್ ಆಫ್ ಮಾಸ್ ಡಿಸ್ಟ್ರಕ್ಷನ್ ಅಂದ್ರೆ WMDಗಳಿವೆ ಮತ್ತೆ ಟೆರರಿಸ್ಟ್ಗಳ ಜೊತೆ ಲಿಂಕ್ ಇದೆ ಅಂತ.
ಹೌದು, WMDಗಳು ಅನ್ನೋದು ಅಧಿಕೃತ ಕಾರಣ ಆಗಿತ್ತು. ಆದ್ರೆ ಅವು ಯಾವತ್ತೂ ಸಿಗಲೇ ಇಲ್ಲ. ಅದು ಈಗ ಎಲ್ರಿಗೂ ಗೊತ್ತಿರೋ ವಿಷಯ.
ನಿಜ.
ಅದ್ರ ಹಿಂದೆ ಬೇರೆ ಉದ್ದೇಶಗಳೂ ಇದ್ವು ಅಂತ ವಿಶ್ಲೇಷಕರು ಹೇಳ್ತಾರೆ. ಈಗ ಮಿಡಲ್ ಈಸ್ಟ್ನಲ್ಲಿ, ಅದರಲ್ಲೂ ಇರಾಕ್ನಲ್ಲಿ ತಮ್ಮ ಪ್ರಭಾವ ಜಾಸ್ತಿ ಮಾಡ್ಕೊಳ್ಳೋದು.
ತೈಲ.
ಖಂಡಿತ. ತೈಲ ಸಪ್ಲೈ ಮೇಲೆ ಕಂಟ್ರೋಲ್ ಇಟ್ಕೊಳ್ಳೋದು, ಆ ರೀಜನ್ನ ಪವರ್ ಬ್ಯಾಲೆನ್ಸ್ ತಮಗ್ ಬೇಕಾದ ಹಾಗೆ ಚೇಂಜ್ ಮಾಡೋದು, ಇವೆಲ್ಲ ಮುಖ್ಯ ಕಾರಣಗಳು ಆಗಿದ್ದಿರಬಹುದು.
ಯುದ್ಧ ಆದ್ಮೇಲೆ ಇರಾಕ್ನಲ್ಲಿ ಪರಿಸ್ಥಿತಿ ಹ್ಯಾಂಡಲ್ ಮಾಡೋಕ್ಕೆ, ಹೊಸ ಸರ್ಕಾರ, ಆರ್ಮಿ ಎಲ್ಲ ಕಟ್ಟೋಕ್ಕೆ ಅಮೆರಿಕ ಟ್ರೈ ಮಾಡ್ತು ಅಲ್ವಾ?
ಹೌದು, ಪ್ರಯತ್ನ ಪಟ್ರು. ಡೆಮಾಕ್ರಸಿ ತರೋಕೆ ನೋಡಿದ್ರು. ಆದ್ರೆ ಅದಷ್ಟು ಸುಲಭ ಆಗ್ಲಿಲ್ಲ. ಅದೊಂಥರ ಅಸ್ಥಿರತೆಗೆ ಕಾರಣ ಆಯ್ತು.
ಆ ಅಸ್ಥಿರತೆಯಿಂದನೇ ಇರಬೇಕು, 2014ರ ಹೊತ್ತಿಗೆ ಐಸಿಸ್ ಬಂತು. ಇರಾಕ್ನ ದೊಡ್ಡ ಭಾಗವನ್ನೇ ವಶಪಡಿಸ್ಕೊಂಡ್ರು. ಕರೆಕ್ಟ್. 2003ರ ನಂತರ ಆ ಅಡ್ಮಿನಿಸ್ಟ್ರೇಟಿವ್ ಮತ್ತೆ ಸೆಕ್ಯೂರಿಟಿ ವ್ಯಾಕ್ಯೂಮ್ ಇದೆಯಲ್ಲ, ಅದು ಐಸಿಸ್ನಂಥ ಗುಂಪುಗಳು ಬೆಳೆಯೋಕೆ ಹೆಲ್ಪ್ ಮಾಡ್ತು.
ಆಗ ಅಮೆರಿಕ ಮತ್ತೆ ಬರ್ಬೇಕಾಯ್ತು, ಆಪರೇಷನ್ ಇನ್ಹೆರೆಂಟ್ ರಿಸಾಲ್ವ್ ಅಂತ.
ಹೌದು, ಅದು ಅನಿವಾರ್ಯ ಆಯಿತು. ಆ ಆಪರೇಷನ್ ಅಡಿಯಲ್ಲಿ ಅಮೆರಿಕ ಮತ್ತೆ ಅವರ ಮಿತ್ರ ರಾಷ್ಟ್ರಗಳು ಐಸಿಸ್ ವಿರುದ್ಧ ಏರ್ ಸ್ಟ್ರೈಕ್ಸ್ ಮಾಡಿದ್ರು. ಇರಾಕಿ ಆರ್ಮಿಗೆ ಮತ್ತೆ ಕುರ್ದಿಶ್ ಪೆಶ್ಮೆರ್ಗಾ ಫೋರ್ಸಸ್ ಇದೆಯಲ್ಲ,
ಕುರ್ದಿಶ್ ಪಡೆಗಳು.
ಹೌದು, ಅವರಿಗೆ ಟ್ರೈನಿಂಗ್, ವೆಪನ್ಸ್, ಇಂಟೆಲಿಜೆನ್ಸ್ ಎಲ್ಲ ಕೊಟ್ರು. ಸ್ಪೆಷಲ್ ಫೋರ್ಸಸ್ ಕೂಡ ಆಪರೇಟ್ ಮಾಡಿದ್ವು. ಐಸಿಸ್ ಅನ್ನ ಸೋಲ್ಸೋದ್ರಲ್ಲಿ ಇದು ದೊಡ್ಡ ಪಾತ್ರ ವಹಿಸ್ತು.
ಈಗ ಐಸಿಸ್ ಆಲ್ಮೋಸ್ಟ್ ಮುಗಿದು ಹೋಗಿದೆ ಅಂತಾರೆ. ಆದ್ರೂ ಅಮೆರಿಕ ಈಗ್ಲೂ ಇರಾಕ್ಗೆ ಸಪೋರ್ಟ್ ಮಾಡ್ತಿದೆ. ಈಗೇನು ಕಾರಣ?
ನೋಡಿ, ಈಗಿನ ಸಪೋರ್ಟ್ಗೆ ಕೆಲವು ಮುಖ್ಯ ಕಾರಣಗಳಿವೆ. ಒಂದು, ಐಸಿಸ್ ಪೂರ್ತಿ ಅಲ್ಲಿ ಹೋಗಿಲ್ಲ. ಅದು ಮತ್ತೆ ತಲೆ ಎತ್ತಬಾರ್ದು, ಸೊ ಕೌಂಟರ್ ಟೆರರಿಸಂ ಆಪರೇಷನ್ಸ್ ನಡೀತಾನೆ ಇರಬೇಕು. ಇನ್ನೊಂದು, ಬಹುಶಃ ಅಷ್ಟೇ ಇಂಪಾರ್ಟೆಂಟ್ ಕಾರಣ, ಇರಾಕ್ನಲ್ಲಿ ಇರಾನ್ನ ಪ್ರಭಾವ ಕಮ್ಮಿ ಮಾಡೋದು.
ಓ, ಇದು ಈಗ್ಲೂ ಫ್ಯಾಕ್ಟರ್.
ಖಂಡಿತ. ಇರಾಕ್ನ ಪಾಲಿಟಿಕ್ಸ್ನಲ್ಲಿ, ಮಿಲಿಟರಿ ಗ್ರೂಪ್ಸ್ಗಳಲ್ಲಿ ಇರಾನ್ನ ಬೆಂಬಲ ಇರೋರು ತುಂಬಾ ಸ್ಟ್ರಾಂಗ್ ಆಗಿದ್ದಾರೆ. ಸೊ ಬಾಗ್ದಾದ್ ಮೇಲೆ ತೆಹರಾನ್ನ ಹಿಡಿತ ಕಡಿಮೆ ಮಾಡೋದು ವಾಷಿಂಗ್ಟನ್ಗೆ ಮುಖ್ಯವಾಗಿದೆ. ಅದಕ್ಕೆ ಇರಾಕ್ನ ಸೆಂಟ್ರಲ್ ಗವರ್ಮೆಂಟ್ಗೆ ಸಪೋರ್ಟ್ ಮಾಡ್ತಿದ್ದಾರೆ. ಇದರ ಜೊತೆಗೆ oil market stability, regional security ಇದೆಲ್ಲ ಇದ್ದೇ ಇದೆ.
ಹಾಗಾದ್ರೆ ಒಟ್ಟಿನಲ್ಲಿ ನೋಡಿದ್ರೆ ಅಮೆರಿಕಾದ ಸಪೋರ್ಟ್ನ ರೀತಿ ನೀತಿಗಳು ಕಾಲಕ್ಕೆ ತಕ್ಕ ಹಾಗೆ ಬದಲಾಗಿದೆ. 80ರಲ್ಲಿ ಸದ್ದಾಮ್ಗೆ ಪರೋಕ್ಷ ಸಪೋರ್ಟ್, 2003ರಲ್ಲಿ ಅವನನ್ನೇ ತೆಗೆಯೋದು, ಆಮೇಲೆ ಐಎಸ್ಐ ವಿರುದ್ಧ ಹೋರಾಡಕ್ಕೆ ಸಹಾಯ, ಈಗ ಇರಾನ್ ಪ್ರಭಾವ ತಡೆಯೋಕೆ ಸಪೋರ್ಟ್.
ಹೌದು, ಸಪೋರ್ಟ್ನ ರೀತಿ ಬದಲಾಗಿದೆ. ಆದರೆ ಅದರ ಹಿಂದಿನ ಮೂಲಭೂತ ಅಮೆರಿಕನ್ ಇಂಟ್ರೆಸ್ಟ್ಸ್ ಅಂದ್ರೆ ಟೆರರಿಸಂ ವಿರುದ್ಧ ಹೋರಾಟ, ಇರಾನ್ನಂಥ ರೈವಲ್ಸ್ನ ಕಂಟ್ರೋಲ್ ಮಾಡೋದು, ಆಯಿಲ್, ಎಕನಾಮಿಕ್ ಇಂಟ್ರೆಸ್ಟ್ಸ್ ಕಾಪಾಡ್ಕೊಳ್ಳೋದು, ಮಿಡ್ಲ್ ಈಸ್ಟ್ನಲ್ಲಿ ತಮ್ಮ ಪ್ರಭಾವ ಇಟ್ಕೊಳ್ಳೋದು, ಇವೆಲ್ಲ ಹೆಚ್ಚು ಕಡಿಮೆ ಕಾನ್ಸ್ಟೆಂಟ್ ಆಗಿದೆ. ಇರಾಕ್ನ ಲೊಕೇಶನ್, ಅದರ ಆಯಿಲ್ ರಿಸೋರ್ಸಸ್ ಅದನ್ನ ಅಮೆರಿಕದ ಫಾರಿನ್ ಪಾಲಿಸಿಯಲ್ಲಿ ಯಾವಾಗಲೂ ಮುಖ್ಯವಾಗಿಟ್ಟಿದೆ.
ಈ ಅಮೆರಿಕ ಇರಾಕ್ ಸಂಬಂಧದ ಕಥೆ ನಿಜಕ್ಕೂ ಕಾಂಪ್ಲೆಕ್ಸ್ ಆಗಿದೆ. ಅರ್ಥ ಮಾಡ್ಕೊಳ್ಳೋಕೆ ತುಂಬಾ ಲೇಯರ್ಗಳಿವೆ.
ಹೌದು, ಖಂಡಿತ. ಒಂದು ದೇಶದ ಫಾರಿನ್ ಪಾಲಿಸಿ ಬರೀ ಐಡಿಯಾಲಜಿ ಮೇಲೆ ಇರಲ್ಲ.
ಅದು ರಿಯಲ್ ಪಾಲಿಟಿಕ್ ಅಂದರೆ ತಮ್ಮ ಹಿತಾಸಕ್ತಿಗಳಿಗೆ ತಕ್ಕ ಹಾಗೆ ಎಷ್ಟು ಡೈನಾಮಿಕ್ ಆಗಿ, ಕೆಲವೊಮ್ಮೆ ಕ್ರೂರವಾಗಿಯೂ ಬದಲಾಗುತ್ತೆ ಅನ್ನೋದಕ್ಕೆ ಇದೊಂದು ಕ್ಲಾಸ್ ಕೇಸ್ ಸ್ಟಡಿ.
ನಮ್ಮ ಕೇಳುಗರು ಈ ಚರ್ಚೆ ಆದ್ಮೇಲೆ ಯೋಚನೆ ಮಾಡೋಕೆ ಒಂದು ಪ್ರಶ್ನೆ ಬಿಡೋಣ ಅಲ್ವಾ?
ಖಂಡಿತ.
ಈಗ ಗ್ಲೋಬಲ್ ಪವರ್ ಬ್ಯಾಲೆನ್ಸ್ ಚೇಂಜ್ ಆಗ್ತಿದೆ, ಮಿಡಲ್ ಈಸ್ಟ್ನಲ್ಲಿ ಹೊಸ ರಾಜಕೀಯ ಸಮೀಕರಣಗಳು ಬರ್ತಿವೆ. ಈ ಟೈಮಲ್ಲಿ ಫ್ಯೂಚರ್ನಲ್ಲಿ ಅಮೆರಿಕ ಇರಾಕ್ ಸಂಬಂಧ ಇನ್ನೆಂತ ಅನಿರೀಕ್ಷಿತ ತಿರುವುಗಳನ್ನ ಪಡ್ಕೋಬೋದು? ಇದ್ರ ಬಗ್ಗೆ ಯೋಚನೆಸ್ತೀರಿ?